ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಹೌದು ಫ್ರೆಂಡ್ಸ್, ಇನ್ನೇನು ಟಿ ಇ ಟಿ ಕಾಲ್ ಆಗ್ತಾ ಇದೆ. ಸೊ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಕನ್ನಡ ವಿಭಾಗದಲ್ಲಿ ಮೂವತ್ತು ಪ್ರಶ್ನೆಗಳನ್ನ ಒಳಗೊಂಡಿರುತ್ತದೆ. ಈ ಮೂವತ್ತು ಪ್ರಶ್ನೆಗಳಲ್ಲಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹಾಗೂ ಕನ್ನಡ ಗ್ರಾಮರಕ್ಕೆ ಸಂಬಂಧಿಸಿದಂತೆ ಹದಿನೈದು ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಯನ್ನ ಒಳಗೊಂಡಿರುತ್ತದೆ. ಹಾಗಾಗಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಇವತ್ತಿನ ಈ ತರಗತಿಯಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಇದರ ಪಾರ್ಟ್ ಒನ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲೋ ಈ ವಿಡಿಯೋ ಕೆಳಗೆ ಬರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅಥವಾ ವಿಡಿಯೋ ಕೊನೆಯಲ್ಲಿ ಆ ವಿಡಿಯೋ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋ ನೋಡಿದ ಕೂಡಲೇ ಆ ವಿಡಿಯೋನ ಒಂದ್ಸಾರಿ ಚೆಕ್ಔಟ್ ಮಾಡಿ. ಇವತ್ತಿನ ಈ ತರಗತಿಯಲ್ಲಿ ಹದಿನೈದು ಪ್ರಮುಖ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಹಿಂದಿನ ತರಗತಿಯಲ್ಲಿ ಆಲ್ರೆಡಿ ಹದಿನೈದು ಪ್ರಶ್ನೆಗಳನ್ನ ನೋಡಿದ್ದೀವಿ. ಇವತ್ತಿನ ಈ ತರಗತಿಯಲ್ಲಿ ಹದಿನಾರನೇ ಪ್ರಶ್ನೆಯಿಂದ ಈ ತರಗತಿಯನ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ಧ್ವನಿ ಮತ್ತು ಮಾನಸಿಕ ಕ್ರಿಯೆಯನ್ನ ಬಿಂಬಿಸುವಂತಹ ಭಾಷಾ ಕೌಶಲ ಯಾವುದು? ಧ್ವನಿ ಮತ್ತು ಮಾನಸಿಕ ಕ್ರಿಯೆಯನ್ನ ಬಿಂಬಿಸುವಂತಹ ಭಾಷಾ ಕೌಶಲ ಯಾವುದು ಅಂದ್ರೆ ಓದುಗಾರಿಕೆ ಕೌಶಲ. ಸೊ ಕನ್ನಡ ಭಾಷೆಯಲ್ಲಿ ಬರುವಂತಹ ಭಾಷಾ ಕೌಶಲಗಳು ಎಷ್ಟು ಅಂದ್ರೆ ನಾಲ್ಕು. ಅವುಗಳು ಯಾವುವು ಅಂದ್ರೆ ಆಲಿಸುವುದು, ಮಾತುಗಾರಿಕೆ, ಓದುಗಾರಿಕೆ ಹಾಗೂ ಬರವಣಿಗೆ. ಸೊ ಈ ಒಂದು ಕೌಶಲಗಳಲ್ಲಿ ಧ್ವನಿ ಮತ್ತು ಮಾನಸಿಕ ಕ್ರಿಯೆಯನ್ನ ಬಿಂಬಿಸುವಂತಹ ಭಾಷಾ ಕೌಶಲ ಯಾವುದು ಅಂದ್ರೆ ಓದುಗಾರಿಕೆ ಕೌಶಲ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕ್ರಮವಾದ ಬರವಣಿಗೆಯನ್ನ ಕಲಿಸುವ ಮುಂಚೆ ಚಿತ್ರಗಳನ್ನ ಬರೆಯುವುದನ್ನ ಕಲಿಯಿರಿ ಎಂದು ಹೇಳಿದವರು ಯಾರು? ಸೊ ಈ ಹೇಳಿಕೆ ಅಂತೂ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸಾಕಷ್ಟು ಟಿ ಇ ಟಿ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆ ತುಂಬಾ ಸಾರಿ ರಿಪೀಟೆಡ್ ಆದಂತಹ ಪ್ರಶ್ನೆಯಾಗಿದೆ. ಹಾಗಾಗಿ ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೊ ಕ್ರಮವಾದ ಬರವಣಿಗೆಯನ್ನ ಕಲಿಸುವ ಮುಂಚೆ ಚಿತ್ರಗಳನ್ನ ಬರೆಯುವುದನ್ನ ಕಲಿಯಿರಿ ಎಂದು ಹೇಳಿದವರು ಯಾರು? ಸೊ ಈ ರೀತಿ ಹೇಳಿದಂತಹ ವ್ಯಕ್ತಿ ಯಾರು ಅಂದ್ರೆ M K Gandhiji. So M K Gandhiji ಅವರು ಈ ಒಂದು ಹೇಳಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮಾತು, ಓದು, ಬರಹ ಉತ್ತಮವಾಗಬೇಕಾದರೆ ಈ ಕೌಶಲ್ಯ ಬಲಗೊಳ್ಳಬೇಕು. ಸೊ ಮಾತು ಆಗಿರ್ಬೋದು, ಓದು ಆಗಿರ್ಬೋದು ಹಾಗೂ ಬರವಣಿಗೆ ಆಗಿರ್ಬೋದು, ಈ ಮೂರು ಕೌಶಲಗಳು ಉತ್ತಮವಾಗಬೇಕು ಅಂದ್ರೆ ಏನು ಬಲಗೊಳ್ಳಬೇಕು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ವಾಕ್ಯ ರಚನೆ.
ಸೊ ಮಾತು, ಓದು, ಬರಹ ಉತ್ತಮವಾಗಬೇಕು ಅಂದ್ರೆ ವಾಕ್ಯ ಮಾಡುವಂತಹ ಕೌಶಲ ಬಲಗೊಳ್ಳಬೇಕು. ನೆಕ್ಸ್ಟ್ ಪ್ರಶ್ನೆ, ಭಾಷಾ ಕೌಶಲಗಳಲ್ಲಿ ಶಾಶ್ವತ ರೂಪ ಯಾವುದು? ಸೊ ಭಾಷಾ ಕೌಶಲಗಳು ಯಾವುವು ಅನ್ನೋದು ಈಗ ತಾನೇ ಹೇಳಿದೆ. ಈ ಕೌಶಲಗಳಲ್ಲಿ ಶಾಶ್ವತ ರೂಪ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಬರವಣಿಗೆ. ಸೊ ಭಾಷಾ ಕೌಶಲಗಳಲ್ಲಿ ಶಾಶ್ವತ ರೂಪ ಯಾವುದು ಅಂದ್ರೆ ಬರವಣಿಗೆ. ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಉತ್ತಮ ಕೈ ಬರಹಕ್ಕೆ ವ್ಯತಿರಿಕ್ತವಾದದ್ದು ಯಾವುದು? ಕನ್ನಡದ ಉತ್ತಮ ಕೈ ಬರಹಕ್ಕೆ ವ್ಯತಿರಿಕ್ತವಾದದ್ದು ಯಾವುದು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದ್ರೆ ಅಕ್ಷರ ಮತ್ತು ಪದಗಳ ನಡುವೆ ಜಾಗ ಬಿಡದೆ ಬರೆಯುವುದು. ಸೊ ವ್ಯತಿರಿಕ್ತ ಅಂದ್ರೆ ವಿರುದ್ಧ ಅರ್ಥವನ್ನ ಹೊಂದುವಂತದ್ದು. ಸೊ ಕೈ ಬರಹಕ್ಕೆ ವ್ಯತಿರಿಕ್ತವಾದಂತಹ ಅಂಶ ಯಾವುದು ಅಂದ್ರೆ ಅಕ್ಷರ ಮತ್ತು ಪದಗಳ ನಡುವೆ ಜಾಗ ಬಿಡದೆ ಕೂಡಿಸಿ ಬರೆಯುವಂಥದ್ದು. ಇದು ಉತ್ತಮ ಕೈ ಬರಹದ ವ್ಯತಿರಿಕ್ತವಾದಂತಹ ಅಂಶವಾಗಿದೆ. ಹಾಗಾದ್ರೆ ಉತ್ತಮ ಕೈ ಬರಹದ ಲಕ್ಷಣಗಳು ಯಾವುವು? ಸೊ ಉತ್ತಮ ಕೈ ಬರಹದ ಲಕ್ಷಣಗಳು ಯಾವುವು ಅಂದ್ರೆ ಅಕ್ಷರಗಳು ಸಮಗಾತ್ರದಲ್ಲಿರ್ಬೇಕು. ಸೊ ಹೌದು, ಒಂದು ಉತ್ತಮ ಅಥವಾ ಗುಡ್ ಹ್ಯಾಂಡ್ ರೈಟಿಂಗ್ ಆಗ್ಬೇಕು ಅಂದ್ರೆ ಅಲ್ಲಿ ಪ್ರತಿಯೊಂದು ಅಕ್ಷರ ಸಮಗಾತ್ರದಲ್ಲಿ ಇರಬೇಕು. ಕೆಲವೊಂದು ಅಕ್ಷರ ದಪ್ಪಾಗಿ ಬರೆಯುವುದು, ಕೆಲವೊಂದು ಅಕ್ಷರ ಸಣ್ಣದಾಗಿ ಬರೆದ್ರೆ ಅದು ಉತ್ತಮ ಕೈ ಬರಹ ಅನಿಸಿಕೊಳ್ಳುವುದಿಲ್ಲ. ಸೊ ಉತ್ತಮ ಕೈ ಬರಹ ಅನಿಸ್ಕೋಬೇಕು ಅಂದ್ರೆ ಆ ಅಕ್ಷರಗಳು ಸಮಗಾತ್ರದಲ್ಲಿ ಇರಬೇಕು. ನೆಕ್ಸ್ಟ್ ಬರುವಂತಹ ಉತ್ತಮ ಅಂಶ ಯಾವುದು ಅಂದ್ರೆ ಅಕ್ಷರಗಳ ಜೋಡಣೆ ಹೇಗಿರ್ಬೇಕು ಅಂದ್ರೆ ಮುತ್ತು ಪೋಣಿಸಿದಂತಿರಬೇಕು. ಸೊ ಅಕ್ಷರಗಳ ಜೋಡಣೆ ಯಾವ ರೀತಿ ಇರಬೇಕು ಅಂದ್ರೆ ಮುತ್ತು ಪೋಣಿಸಿದಂತಿರ್ಬೇಕು. ನೆಕ್ಸ್ಟ್ ಅಕ್ಷರಗಳು ಸ್ಪಷ್ಟವಾಗಿರ್ಬೇಕು. ಸೊ ಅಕ್ಷರಗಳು ಸ್ಪಷ್ಟವಾಗಿ ಓದುವಂತೆ, ನಮಗ ಅರ್ಥವಾಗುವಂತೆ ಕಾಣ್ತಾ ಇರ್ಬೇಕು. ನೆಕ್ಸ್ಟ್ ನಾಲ್ಕನೇ ಅಂಶ, ಅಕ್ಷರಗಳ ಮಧ್ಯೆ ಅಥವಾ ಪದಗಳ ಮಧ್ಯೆ ಎಷ್ಟು ಗ್ಯಾಪ್ ಕೊಡ್ಬೇಕೋ ಅಷ್ಟು ಗ್ಯಾಪ್ ಅನ್ನ ಕೊಟ್ಟು ಬರಿತಾ ಹೋಗ್ಬೇಕು. ಸೊ ಕೆಲವೊಂದು ಪದಗಳ ಮಧ್ಯೆ ಗ್ಯಾಪ್ ಕೊಡದೆ ಬರೆದ್ರೆ ಆ ಒಂದು ಪದಗಳ ಅರ್ಥ ಕೆಡುವಂತಹ ಸಾಧ್ಯತೆ ತುಂಬಾ ಇರುತ್ತೆ. ಹಾಗಾಗಿ ಪದಗಳ ಮಧ್ಯೆ ಗ್ಯಾಪ್ ಅನ್ನ ಕೊಡುವಂತದ್ದು ಖಂಡಿತವಾಗಿ ಪಾಲಿಸಬೇಕು. ಸೊ ಇವೆಲ್ಲವೂ ಉತ್ತಮ ಕೈ ಬರಹದ ಲಕ್ಷಣಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಮತ್ತು ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ ಸಾಗುವ ಬೋಧನಾ ಪದ್ಧತಿ ಯಾವುದು? ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಅನುಗಮನ ಪದ್ಧತಿ. ಸೊ ಮೂರ್ತದಿಂದ ಅಮೂರ್ತದ ಕಡೆಗೆ ಅಂದ್ರೆ ಗೊತ್ತಿರುವಂತಹ ವಿಷಯದಿಂದ ಗೊತ್ತಿಲ್ಲದ ವಿಷಯ ಕಡೆಗೆ, ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ ಸಾಗುವಂತಹ ಬೋಧನಾ ಪದ್ಧತಿ ಯಾವುದು ಅಂದ್ರೆ ಅನುಗಮನ ಪದ್ಧತಿ. ಈ ಪ್ರಶ್ನೆ ಅಂತೂ ತುಂಬಾ ಸಾರಿ ರಿಪೀಟೆಡ್, ಹಾಗೆ ಮುಂದೆ ಬರುವಂತಹ ಚಾನ್ಸ್ ತುಂಬಾ ಇದೆ. ಹಾಗಾಗಿ ಅನುಗಮನ ಪದ್ಧತಿ, ನಿಗಮನ ಪದ್ಧತಿ ಅಂದ್ರೆ ಏನು ಅನ್ನೋದನ್ನ ಸರಿಯಾಗಿ ಓದಿಕೊಳ್ಳಿ ಫ್ರೆಂಡ್ಸ್.
ನೆಕ್ಸ್ಟ್ ಪ್ರಶ್ನೆ, ವ್ಯಾಕರಣ ಬೋಧನೆಯ ಸಂದರ್ಭದಲ್ಲಿ ಅನ್ವಯವಾಗದಿರುವ ಚಟುವಟಿಕೆ ಯಾವುದು? ಸೊ ನೀವೊಂದು ಗ್ರಾಮರ್ ಟಾಪಿಕ್ ಅನ್ನ ಟೀಚ್ ಮಾಡ್ತಾ ಇದ್ರಿ ಅಂದ್ರೆ ಸೊ ಆ ಒಂದು ಸಂದರ್ಭದಲ್ಲಿ ಅನ್ವಯವಾಗದಿರುವಂತಹ ಚಟುವಟಿಕೆ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ವ್ಯಾಕರಣ ನಿಯಮಗಳನ್ನ ಕಂಠಪಾಠ ಮಾಡಿಸುವುದು. ಸೊ ವ್ಯಾಕರಣ ಬೋಧನೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ಅನ್ವಯವಾಗದಿರುವಂತಹ ಚಟುವಟಿಕೆ ಯಾವುದು ಅಂದ್ರೆ ವ್ಯಾಕರಣ ನಿಯಮಗಳನ್ನ ಕಂಠಪಾಠ ಮಾಡಿಸುವುದು ತಪ್ಪು. ಸೊ ಯಾವುದೇ ಕಾರಣಕ್ಕೂ ವ್ಯಾಕರಣದ ನಿಯಮಗಳನ್ನ ಕಂಠಪಾಠ ಮಾಡಿಸಬಾರ್ದು, ಅದನ್ನ ಅವರಿಗೆ ಅರ್ಥವಾಗುವಂತೆ ತಿಳಿಸ್ಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕಾ ದೌರ್ಬಲ್ಯಗಳನ್ನ ನಿಖರವಾಗಿ ಪತ್ತೆ ಹಚ್ಚಲು ಕೈಗೊಳ್ಳುವಂತಹ ಪರೀಕ್ಷೆ ಯಾವುದು? ಸೊ ವಿದ್ಯಾರ್ಥಿಗಳ ಕಲಿಕಾ ದೌರ್ಬಲ್ಯಗಳನ್ನ ನಿಖರವಾಗಿ ಪತ್ತೆ ಹಚ್ಚಲು ಕೈಗೊಳ್ಳುವಂತಹ ಪರೀಕ್ಷೆ ಯಾವುದು ಅಂದ್ರೆ ನೈದಾನಿಕ ಪರೀಕ್ಷೆ. ಸೊ ಈ ನೈದಾನಿಕ ಪರೀಕ್ಷೆಯ ಮೂಲಕ ವಿದ್ಯಾರ್ಥಿಗಳ ಕಲಿಕಾ ದೌರ್ಬಲ್ಯಗಳನ್ನ ನಿಖರವಾಗಿ ಪತ್ತೆ ಹಚ್ಚಲು ಸಹಕಾರಿಯಾಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಭಾಷೆ ಮತ್ತು ವಿಷಯ ತಿಳುವಳಿಕೆಯನ್ನ ವೃದ್ಧಿಸಲು ಪಠ್ಯ ಪುಸ್ತಕಗಳ ಪೂರಕ ಪರಿಕರ ಯಾವುದು? ಭಾಷೆ ಮತ್ತು ವಿಷಯ ತಿಳುವಳಿಕೆಯನ್ನ ವೃದ್ಧಿಸಲು ಪಠ್ಯ ಪುಸ್ತಕಗಳ ಪೂರಕ ಪರಿಕರ ಯಾವುದು ಅಂದ್ರೆ ಸಂಪನ್ಮೂಲ ಪುಸ್ತಕ. ಈ ಸಂಪನ್ಮೂಲ ಪುಸ್ತಕ ಹೆಚ್ಚಿನ ಓದುವಿಕೆಗೆ ಇರುವಂತಹ ಪುಸ್ತಕವಾಗಿರುತ್ತದೆ. ಇದು ಭಾಷೆ ಮತ್ತು ವಿಷಯ ತಿಳುವಳಿಕೆಯನ್ನ ವೃದ್ಧಿಸಲು ಸಹಕಾರಿಯಾಗುವಂತಹ ಪಠ್ಯ ಪುಸ್ತಕದ ಪೂರಕ ಪರಿಕರ ಅಂತ ಕರೆಯಲಾಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಿದ್ಯಾರ್ಥಿಗಳ ಓದುಗಾರಿಕೆ, ಕೌಶಲ ಕಲಿಕೆ ಹಾಗೂ ಅಭ್ಯಾಸಕ್ಕೆ ನೆರವಾಗುವಂತಹ ಸಾಧನಗಳು ಯಾವುವು? ಸೊ ವಿದ್ಯಾರ್ಥಿಗಳ ಓದುಗಾರಿಕೆ ಆಗಿರ್ಬೋದು, ಕೌಶಲ ಕಲಿಕೆ ಆಗಿರ್ಬೋದು ಹಾಗೂ ಅಭ್ಯಾಸಕ್ಕೆ ನೆರವಾಗುವಂತಹ ಸಾಧನಗಳು ಯಾವುವು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಕತೆ ಪುಸ್ತಕ ಮತ್ತು ದಿನಪತ್ರಿಕೆ. ಸೊ ಈ ಕತೆ ಪುಸ್ತಕ ಮತ್ತು ದಿನಪತ್ರಿಕೆಯ ಮೂಲಕ ವಿದ್ಯಾರ್ಥಿಗಳ ಓದುಗಾರಿಕೆ ಕೌಶಲವನ್ನ ಹೆಚ್ಚಿಸಬಹುದು ಹಾಗೂ ಕಲಿಕೆಯನ್ನ ಹೆಚ್ಚಿಸಬಹುದು ಹಾಗೂ ಅಭ್ಯಾಸಕ್ಕೆ ನೆರವಾಗುವಂತಹ ಸಾಧನಗಳಾಗಿ ಈ ಒಂದು ಕತೆ ಪುಸ್ತಕ ಹಾಗೂ ದಿನಪತ್ರಿಕೆಗಳು ಕಾರ್ಯನಿರ್ವಹಿಸುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಭೂತ, ವರ್ತಮಾನ ಹಾಗೂ ಭವಿಷ್ಯದ ಘಟನೆಗಳನ್ನ ಒಳಗೊಂಡಿರುವಂತಹ ಪಠ್ಯಪುಸ್ತಕ ಈ ತತ್ವ ಪ್ರತಿಬಿಂಬಿಸುತ್ತದೆ. ಸೊ ಭೂತ, ವರ್ತಮಾನ ಹಾಗೂ ಭವಿಷ್ಯದ ಘಟನೆಗಳನ್ನ ಒಳಗೊಂಡಿರುವಂತಹ ಪಠ್ಯಪುಸ್ತಕ ಈ ತತ್ವ ಪ್ರತಿಬಿಂಬಿಸುತ್ತದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಮಕಾಲೀನ ತತ್ವ. ಸೊ ಈ ಸಮಕಾಲೀನ ತತ್ವ ಏನ್ ಮಾಡುತ್ತೆ ಅಂದ್ರೆ ಭೂತ ಆಗಿರ್ಬೋದು, ವರ್ತಮಾನ ಆಗಿರ್ಬೋದು ಹಾಗೂ ಭವಿಷ್ಯದ ಘಟನೆಗಳನ್ನ ಒಳಗೊಂಡಿರುವಂತಹ ಪಠ್ಯ ಪುಸ್ತಕ ಅಂತಾನೆ ಕರೆಯಬಹುದು.
ಇನ್ನು ನೆಕ್ಸ್ಟ್ ಪ್ರಶ್ನೆ, ಸುಮಧುರ ಗೀತೆಗಳು, ಕವಿಗಳ ಭಾಷಣಗಳು ಮತ್ತು ಸಂದರ್ಶನಗಳನ್ನ ತರಗತಿಯಲ್ಲಿ ಆಲಿಸಲು ಬಳಸಬಹುದಾದಂತಹ ಸಂಪನ್ಮೂಲ ಸಾಧನ ಯಾವುದು? ಸೊ ಸುಮಧುರ ಗೀತೆಗಳಾಗಿರ್ಬೋದು, ಕವಿಗಳ ಭಾಷಣಗಳಾಗಿರ್ಬೋದು ಮತ್ತು ಸಂದರ್ಶನಗಳನ್ನ ತರಗತಿಯಲ್ಲಿ ಆಲಿಸಲು ಬಳಸಬಹುದಾದಂತಹ ಸಂಪನ್ಮೂಲ ಸಾಧನ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಧ್ವನಿ ಸುರುಳಿಗಳು. ಸೊ ಈ ಧ್ವನಿ ಸುರುಳಿಗಳ ಮೂಲಕ ಸುಮಧುರ ಗೀತೆಗಳು, ಕವಿಗಳ ಭಾಷಣಗಳು ಮತ್ತು ಸಂದರ್ಶನಗಳನ್ನ ತರಗತಿಯಲ್ಲಿ ಆಲಿಸುವಂತೆ ಮಾಡಬಹುದು. ನೆಕ್ಸ್ಟ್ ಪ್ರಶ್ನೆ, ಭಾಷಾ ತರಗತಿಯಲ್ಲಿ ಒತ್ತು ನೀಡಬೇಕಾಗಿರುವುದು. ಸೊ ಭಾಷಾ ತರಗತಿಯಲ್ಲಿ ಒತ್ತು ನೀಡಬೇಕಾಗಿರುವುದು ಯಾವ ವಿಷಯಕ್ಕೆ ಅಂದ್ರೆ ಸಹಜ ಸಂವಹನ ಮತ್ತು ಅಭಿವ್ಯಕ್ತಿಗೆ. ಸೊ ಭಾಷಾ ತರಗತಿಯಲ್ಲಿ ಒತ್ತು ನೀಡಬೇಕಾಗಿರುವುದು ಸಹಜ ಸಂವಹನ ಮತ್ತು ಅಭಿವ್ಯಕ್ತಿಗೆ. ನೆಕ್ಸ್ಟ್ ಪ್ರಶ್ನೆ, ಭಾಷೆ ಎನ್ನುವುದು. ಸೊ ಭಾಷೆ ಎನ್ನುವುದು ಏನು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಸಂಸ್ಕೃತಿ ಹಾಗೂ ಪರಂಪರೆಗಳ ವಾಹಕ. ಸೊ ಭಾಷೆ ಎನ್ನುವುದು ಸಂಸ್ಕೃತಿ ಹಾಗೂ ಪರಂಪರೆಗಳ ವಾಹಕ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಭಾಷೆಯು ಒಂದು ಸೊ ಭಾಷೆಯು ಒಂದು ಸಂಪರ್ಕ ಸಾಧನ ಅಂತ ಹೇಳಿ ಕರೆಯಲಾಗುತ್ತದೆ. ಸೊ ನಮ್ಮ ಮನಸ್ಸಿನ ಆಲೋಚನೆಗಳನ್ನ ಒಬ್ಬ ವ್ಯಕ್ತಿಯ ಜೊತೆಗೆ ವ್ಯಕ್ತಪಡಿಸಬೇಕು ಅಂದ್ರೆ ಈ ಭಾಷೆ ಒಂದು ಸಂಪರ್ಕ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಹಾಗಾಗಿ ಭಾಷೆಯು ಒಂದು ಸಂಪರ್ಕ ಸಾಧನವಾಗಿರುತ್ತದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಸೊ ಟಿಇಟಿಯಲ್ಲಿ ಬರುವಂತಹ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಹದಿನೈದು ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು. ಇನ್ನು ಪಾರ್ಟ್ ತ್ರೀ ಒಂದಿಗೆ ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ ಸರ್ಕಲ್ ನಲ್ಲಿ ಶೇರ್ ಮಾಡ್ತಾ ಹೋಗಿ. ಸೊ ನಿಮ್ಮ ಸಪೋರ್ಟು ನನಗೆ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಸಪೋರ್ಟು ನನ್ನ ಮೇಲೆ ಯಾವಾಗ್ಲೂ ಹೀಗೆ ಇರಲಿ ಅಂತ ಕೇಳಿಕೊಳ್ಳುತ್ತಾ ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. Take care, bye bye friends.